Hi friends, welcome back to my channel. ಸ್ವಲ್ಪ ಪ್ರಾನ್ಸ್ ಉಳಿದಿತ್ತು, ಸೊ ಅದನ್ನು ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮೂರು ಜನಕ್ಕೆ ಸಾಕಾಗುತ್ತೆ, ಅದಕ್ಕಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಆನಿಯನ್ನ ಫ್ರೈ ಮಾಡಿಕೊಂಡೆ, ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಾಸ್ಮತಿ ರೈಸನ್ನು ಕೂಡ ಅರ್ಧ ಗಂಟೆ ನೆನೆಸಿಟ್ಟು ಸ್ಪೈಸಸ್ ಎಲ್ಲ ಹಾಕಿ ಬೇಯಿಸಿ ಬಸಿದು ಇಟ್ಕೊಂಡೆ. ಇನ್ನು ಒಂದು ಪಾತ್ರೆಗೆ ಆನಿಯನ್ ಫ್ರೈ ಮಾಡಿ ಉಳಿದಿದ್ದ ಎಣ್ಣೆ ಹಾಕ್ಕೊಂಡು ಟೊಮ್ಯಾಟೊ ಹಾಗೆ ಒಂದು ಸಣ್ಣ ಆನಿಯನ್ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇಲ್ಲಿ ನಾನು ಆಲ್ರೆಡಿ ಫ್ರೈಡ್ ಆನಿಯನ್ನ ಮ್ಯಾರಿನೇಟ್ ಮಾಡುವಾಗ, ಪ್ರಾನ್ಸ್ ಮ್ಯಾರಿನೇಟ್ ಮಾಡುವಾಗ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಒಂದೇ ಒಂದು ಸಣ್ಣ ಆನಿಯನ್ ಮಾತ್ರ ಹಾಕ್ಕೊಂಡೆ. ಹಾಗೆ ಮೊಸರು ಕೂಡ ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೀಗೆ ಪ್ರಾನ್ಸ್ ಬೇಯಲಿಕ್ಕೆ ಇಡುವಾಗ ಸ್ವಲ್ಪ ಹಾಕ್ಕೊಳ್ತೀನಿ. ಅದು ನನಗೆ ಗ್ರೇವಿ ಸ್ವಲ್ಪ ಥಿಕ್ನೆಸ್ ಆಗಿ ಬರ್ತದೆ, ಅದಕ್ಕೋಸ್ಕರ. ಪ್ರಾನ್ಸ್ ಮ್ಯಾರಿನೇಟ್ ಮಾಡಲಿಕ್ಕೆ ನಾನಿಲ್ಲಿ ಪ್ರಾನ್ಸ್ಗೆ ಸ್ವಲ್ಪ chilli powder, jeera powder, coriander powder, pepper powder, ಹಾಗೆ ಸ್ವಲ್ಪ ಟರ್ಮರಿಕ್, ಆಮೇಲೆ ಹೋಲ್ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಅದೆಲ್ಲನೂ. ಆಮೇಲೆ ಸ್ವಲ್ಪ ಕರ್ಡ್, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು. ಲಾಸ್ಟಿಗೆ ಹಾಫ್ ಲಿಂಬೆ ರಸನ ಸೇರಿಸ್ತಿದ್ದೀನಿ. ಅದನ್ನು ಒಂದು ಮುಕ್ಕಾಲು ಗಂಟೆ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಿದ್ದೆ. ಈಗ ಪ್ರಾನ್ಸ್ ಒಳ್ಳೆ ಬೆಂದಿದೆ. ಉಪ್ಪು ಖಾರ ಎಲ್ಲ ಇವಾಗಲೇ ಚೆಕ್ ಮಾಡಿ ಸ್ವಲ್ಪ ಪ್ರಾನ್ಸ್ ಮತ್ತು ಗ್ರೇವಿನ ತೆಗೆದಿಟ್ಕೊಳ್ತೀನಿ. ಆಮೇಲೆ ಆಲ್ರೆಡಿ ಮಾಡಿದ ಬೇಯಿಸಿಟ್ಟ ರೈಸನ್ನು ಇದಕ್ಕೆ ಹಾಕಿ ಸೇಮ್ ಎರಡು ಲೇಯರಲ್ಲಿ ಮಾಡ್ಕೋಬೇಕು. ರೈಸ್ ಹಾಕಿ ಅದರ ಮೇಲೆ ನಾವು ತೆಗೆದಿಟ್ಟಂಥ ಗ್ರೇವಿ ಹಾಕಿ, ಫ್ರೈಡ್ ಆನಿಯನ್ ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಹಾಕಿ ಒಂದೆರಡು ಸ್ಪೂನ್ ತುಪ್ಪ ಕೂಡ ಹಾಕಬೇಕು. ಹಾಕಿ ಮೇಲೆ ಗಾರ್ನಿಷ್ ಮಾಡಬೇಕು. ಆನಂತರ ನಾನಿಲ್ಲಿ ಒಂದು ಸ್ವಲ್ಪ ಕೇಸರಿನ ನೀರಲ್ಲಿ ನೆನೆ ಹಾಕಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡು ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಇಡಬೇಕು. ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಂದರೆ ಸಾಕು. ನೋಡಿ, ಇಲ್ಲಿ ಪ್ರಾನ್ಸ್ ಬಿರಿಯಾನಿ ರೆಡಿ ಆಯಿತು. ಒಳ್ಳೆ ಪರಿಮಳ ಬರ್ತಾ ಉಂಟು. ಇನ್ನು ಸರ್ವ್ ಮಾಡುವ. ಹಾಗೆ ಒಂದು ನಾಲ್ಕು ದೊಡ್ಡ ದೊಡ್ಡ ಪ್ರಾನ್ಸ್ ಇತ್ತು, ಬಿಗ್ ಅಂತ ಹೇಳ್ತೇವಲ್ಲ ನಾವು ಅದು, ಅದನ್ನು ಫ್ರೈ ಮಾಡಿಕೊಂಡೆ. ಮಧ್ಯಾಹ್ನ ಲಂಚ್ಗೆ ಒಳ್ಳೆ ಊಟ ಆಯ್ತು ಇವತ್ತು. ಇನ್ನು ಇವಳು ಬೆಳಿಗ್ಗೆಯಿಂದ ಮಲಗಲಿಲ್ಲ ಇವತ್ತು, ಸ್ನಾನ ಆದಮೇಲೂ ಮಲ್ಕೊಂಡಿಲ್ಲ. ಈಗ 2 ಗಂಟೆ ಆಯಿತು. ಆಗದಿಂದ ಮಲಗುವ ಅಂತ ಕರಿತಿದ್ದೇನೆ, ಆಟ ಆಡೋದ್ರಲ್ಲೇ ಇದ್ದಾಳೆ. ಈಗ ಅಲ್ಲೇ ಆಟ ಆಡಿ ಕೂತಲ್ಲೇ ಮಲಗಲಿಕ್ಕೆ ಟ್ರೈ ಮಾಡ್ತಿದ್ದಾಳೆ. ಅಲ್ಲೇ ನಿದ್ದೆ ಬರ್ತಾ ಉಂಟು ಅವಳಿಗೆ. ಬ್ಯಾಗ್ ಹಿಡ್ಕೊಂಡು ಅಲ್ಲೇ ಮಲಗಿಬಿಟ್ಲು.
ಇನ್ನು ಈ ಗಿಡದ ಬಗ್ಗೆ ಹೇಳಬೇಕಿತ್ತು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರಬೇಕು ಇದು ಯಾವುದು ಅಂತ. ಸದಾ ಪುಷ್ಪ, ಸದಾಬಹಾರ್ ಅಂತ ಕರೀತಾರೆ ಇದನ್ನು. ವರ್ಷ ಇಡೀ ಎಲ್ಲ ಸೀಸನಲ್ಲೂ ಹೂ ಬಿಡ್ತದೆ ಇದರಲ್ಲಿ, ಹಾಗಾಗಿ ಇದನ್ನು ಸದಾ ಪುಷ್ಪ ಅಂತ ಕರೀತಾರೆ. ಮೊದಲೆಲ್ಲ ಈ ಗಿಡ ಇತ್ತು, ಆದರೂ ಇದ್ರ ಬಗ್ಗೆ ಹೆಚ್ಚು ಏನು ಗೊತ್ತಿರಲಿಲ್ಲ. ಇದು ಅಂದರೆ ಮೆಡಿಸಿನಿಗೆ ಕೂಡ ಯೂಸ್ ಮಾಡ್ತಾರಂತೆ. BP ಇರೋರು, ಹಾಗೆ ಶುಗರ್ ಇರೋರು ಖಾಲಿ ಹೊಟ್ಟೆಯಲ್ಲಿ ಇದರ ಎಲೆ ಕೂಡ ಆಗುತ್ತೆ, ಹೂ ಕೂಡ ಆಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಇದನ್ನು ಅಗಿದು ತಿನ್ನೋದ್ರಿಂದ ತುಂಬ ಬೆನಿಫಿಟ್ ಉಂಟು ಅಂತ ಹೇಳ್ತಾರೆ. ಹಾಗೆ ಗಾರ್ಡನಲ್ಲಿ ಇದನ್ನು ತುಂಬ ಬೆಳೆಸ್ತಾರೆ. ಪೆರಿವಿಂಕಲ್ ಅಂತ ಹೆಸರು ಇದಕ್ಕೆ. ನಮಗೆ ನೋಡುವಾಗ ಖಾಲಿ ಪಿಂಕ್ ಮತ್ತು ವೈಟ್ ಎರಡರಲ್ಲೇ ಇದು ಬರೋದು ಅಂತ ಅನಿಸುತ್ತೆ. ಬಟ್ ಇದು ನಿಜವಾಗಿ ಪಿಂಕ್, ರೆಡ್, ಆಮೇಲೆ ಲೈಲ್ಯಾಕ್ ಕಲರ್, ವೈಟ್ ಹೀಗೆಲ್ಲ ಉಂಟು. ರೆಡ್ ಕಲರ್ ಎಲ್ಲ ನನಗೆ ಇನ್ನೂ ಸಿಕ್ಕಿಲ್ಲ. ಪಿಂಕ್ ಮತ್ತು ವೈಟ್ ಉಂಟು. ಅದರಲ್ಲೂ ಕೆಲವು ವೆರೈಟಿ ಉಂಟು ಪಿಂಕ್ ಆ್ಯಂಡ್ ವೈಟಲ್ಲಿ. ಇಲ್ಲಿ ನೋಡಿ, ನಿಮಗೆ ಗೊತ್ತಾಗ್ತದೆ ನೋಡಿ. ವೈಟಲ್ಲಿ ನೋಡಿ ಎರಡು ಕಲರ್ ಬಂತು, ಒಂದು ಯೆಲ್ಲೋ ಹಾಗೆ ಪಿಂಕ್. ಈ ಪಿಂಕ್ ನೋಡಿ, ಮಧ್ಯದ ಕಲರ್ ಚೇಂಜ್ ಚೇಂಜ್ ಉಂಟು ನೋಡಿ. ಡಾರ್ಕ್ ಪಿಂಕಿಗೆ ವೈಟ್, ಲೈಟ್ ಪಿಂಕಿಗೆ ವೈಟ್, ಇದೊಂಥರ ಬೇರೆ ಪಿಂಕ್. 7 ಕಲರ್ ಉಂಟು ಇದರಲ್ಲಿ, 7 ಕಲರ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.